ನಾನಿವತ್ತು sullia ತಾಲೂಕಿನ ಸಂಬಂಧಪಟ್ಟಂಥ ಆಲೆಟ್ಟಿ ಗ್ರಾಮದಲ್ಲಿದ್ದೇನೆ. ಸೊ ಇವತ್ತು ಆಲೆಟ್ಟಿ ಗ್ರಾಮದಲ್ಲಿ ಬಹಳಷ್ಟು ವರ್ಷಗಳ ಒಂದು ಇತಿಹಾಸವಿರುವಂಥ ಒಂದು ಮನೆತನ ಇದೆ. ಅದು ಮೊರಂಗಲ್ಲು ಅನ್ನುವಂಥ ಒಂದು ಪ್ರದೇಶದಲ್ಲಿ ಬಂಟ ಸಮುದಾಯಕ್ಕೆ ಸೇರಿದಂಥ ಈ ಒಂದು ಮನೆತನ ಮೊರಂಗಲ್ಲು ಮನೆತನ. ಈ ಮೊರಂಗಲ್ಲು ಕುಟುಂಬಸ್ಥರು ಆ ತರವಾಡು ಅನ್ನುವಂಥ ಈ ಒಂದು ಮನೆಯನ್ನು ಇಟ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಥ ದೈವಾರಾಧನೆಯನ್ನು ಕೂಡ ಕಳೆದ ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗಿನ ದಿನಗಳಲ್ಲಿ ಆಧುನಿಕ ಯುಗದಲ್ಲಿ ಈ ರೀತಿಯ ಒಂದು ತರವಾಡಿನ ಗುತ್ತಿನ ಮನೆ ಅನ್ನುವಂಥದ್ದು ಕಾಣಸಿಗುವುದು ಬಹಳಷ್ಟು ಅಪರೂಪ. ಇವತ್ತು ಈ ಮೊರಂಗಲ್ಲು ಮನೆತನದ ಒಂದು ಗುತ್ತಿನ ಮನೆಯನ್ನು ನಾವು ನೋಡಲಿಕ್ಕೆ ಬಂದಿದ್ದೇವೆ. ಸೊ ಬಹಳಷ್ಟು ವರ್ಷಗಳ, ಸುಮಾರು ಒಂದು ಇನ್ನೂರು ವರ್ಷಗಳ ಇತಿಹಾಸವಿರುವಂಥ ಈ ಒಂದು ಗುತ್ತಿನ ಮನೆ ಯಾವ ರೀತಿಯಾಗಿ ಇದೆ, ಇಂತಹ ಒಂದು ಗುತ್ತಿನ ಮನೆ ಈ ರೀತಿಯಾಗಿರುವಂಥ ಮನೆಗಳು ಸಿಗುವುದು ನಮಗೆ ಬಹಳಷ್ಟು ಅಪರೂಪ. ಅಂಥ ಒಂದು ಮನೆಯ ಆ ವಿಶೇಷತೆ ಏನು ಮತ್ತು ಈ ಮನೆಯ ಯಾವ ರೀತಿಯಾಗಿ ನಿರ್ಮಿಸ್ತಾರೆ ಮತ್ತು ಈ ಮನೆಯಲ್ಲಿರುವಂಥ ಇತಿಹಾಸಗಳೇನು ಅನ್ನೋದರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಸೊ ಈ ಮನೆಯನ್ನು ಮೊದಲಾಗಿ ನಿಮಗೆ ತೋರಿಸ್ತೇವೆ, ಯಾವ ರೀತಿಯಾಗಿ ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಹಿರಿಯರು ಪೂರ್ವಜರು ನಿರ್ಮಿಸಿದಂಥ ಒಂದು ಈ ಮನೆ ಆ ಎಲ್ಲವೂ ಕೂಡ ಆಗಿ ಆಗಿನ ಒಂದು ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕಲ್ಲು ಮಣ್ಣು ಮಾತ್ರ ಸಿಗ್ತಾಯಿತ್ತು. ಆ ಮುಳಿ ಮುಳಿ ಹುಲ್ಲಿನ ಒಂದು ಮೇಲ್ಛಾವಣಿಯನ್ನು ನಿರ್ಮಿಸಿ ಈ ರೀತಿಯ ಒಂದು ಮನೆಯನ್ನು ನಿರ್ಮಿಸಿದ್ದಾರೆ. ಬನ್ನಿ ಈ ಮನೆಯನ್ನು ನಿಮಗೆ ತೋರಿಸ್ತೀವಿ. ಬನ್ನಿ, ಇದೀಗ ಈ ಒಂದು ಗುತ್ತಿನ ಮನೆ ಅಂದರೆ ಒಂದು ಗುರಿಕಾರ್ ಅಂತ ಹೇಳುವಂಥದ್ದು ತುಳುವಿನ ಒಂದು ಭಾಷೆ. ಆ ಗುರಿಕಾರ್ಮೆಯನ್ನು ವಹಿಸಿಕೊಂಡು ಆ ಒಂದು ಗುತ್ತಿನ ಮನೆ ಅಂದರೆ ಒಂದು ಆ ಪ್ರದೇಶಕ್ಕೆ ಅಥವಾ ಒಂದು ಪರಿಸರಕ್ಕೆ ಒಂದು ಗುತ್ತಿನ ಮನೆ ಅಂತ ಇರ್ತದೆ. ಆ ಗುತ್ತಿನ ಮನೆಯನ್ನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಬನ್ನಿ ನಾವು ನೋಡ್ಕೊಂಡು ಬರೋಣ. ಮನೆಯ ಒಂದು ಪ್ರವೇಶ ದ್ವಾರದಲ್ಲಿ ನಾವಿದ್ದೇವೆ. ಸೊ ಈಗ ಸ್ವಲ್ಪ ಇದನ್ನು ಆಧುನಿಕತೆಗೆ ಸ್ವಲ್ಪ ನವೀಕರಣಗೊಳಿಸಲಾಗಿದೆ. ಆದರೂ ಕೂಡ ಇದರ ಹಿಂದಿನ ಅಂದರೆ ಯಾವ ರೀತಿಯಾಗಿ ಇದನ್ನು ಹಿಂದೆ ನಿರ್ಮಿಸಲಾಗಿತ್ತು, ಆ ಒಂದು ಪೂರ್ವಜರು ನಿರ್ಮಿಸಿದಂಥ ಎಲ್ಲ ಆಯಕಟ್ಟುಗಳು ಕೂಡ ಅದು ಈಗ ಹಾಗೇ ಇದೆ. ಸ್ವಲ್ಪ ಇದು ಇಲ್ಲಿ ಏನು ಅಂತ ಹೇಳಿದರೆ ಮೊದಲು ಇದು ಸ್ವಲ್ಪ ಮನೆ ಎತ್ತರದಲ್ಲಿತ್ತು, ಈಗ ಅದನ್ನು ಮಣ್ಣು ತುಂಬಿಸಿ ಸ್ವಲ್ಪ ಲೆವೆಲ್ ಮಾಡಿದ್ದಾರೆ. ಸೊ ಬನ್ನಿ, ಇನ್ನೊಂದು ಬಹಳಷ್ಟು ವಿಶೇಷತೆಯನ್ನು ನಿಮಗೆ ತೋರಿಸುವಂಥದ್ದು. ಇದರ ಒಂದು ಬಾಗಿಲನ್ನು ಕೂಡ ಹಾಗೆ ಒಂದು ದೇವಾಲಯಕ್ಕೆ ಒಂದು ಬಾಗಿಲನ್ನು ಯಾವ ರೀತಿ ಇಡ್ತಾರೆ ಅದೇ ರೀತಿಯ ಒಂದು ಬಾಗಿಲು. ಅಂದರೆ ಎಷ್ಟೇ ದೊಡ್ಡ ವ್ಯಕ್ತಿ ಬರಲಿ ಅಥವಾ ಸಣ್ಣವನೇ ಬರಲಿ, ಅವರು ಈ ಮನೆಯೊಳಗೆ ಬರಬೇಕಾದ್ರೆ ತಗ್ಗಿ ಬಗ್ಗಿ ಬರಬೇಕು ಅನ್ನುವಂಥದ್ದು ಒಂದು ರೂಢಿ. ಆ ದೇವಾಲಯದಲ್ಲಿ ಗರ್ಭಗುಡಿಗೆ ಆ ಅರ್ಚಕರು ಯಾವ ರೀತಿ ಹೋಗ್ತಾರೆ ಅದೇ ರೀತಿ ಹೋಗುವಂಥದ್ದು. ತಾವು ನೋಡಿದ್ರಿ, ಈಗ ಪ್ರವೇಶದ ಒಂದು ಬಾಗಿಲನ್ನು ನೋಡಿದ್ರಿ, ಅಲ್ಲಿಂದ ನೇರವಾಗಿ ಎರಡನೇ ಬಾಗಿಲನ್ನು ನೋಡ್ತಾ ಇದ್ರಿ. ಹಾಗೆ ಎರಡನೇ ಬಾಗಿಲನ್ನು ದಾಟಿ ಮುಂದೆ ಬರಬೇಕಾದ್ರೆ ಇದು ಮೂರನೇ ಬಾಗಿಲು. ಈ ಮೂರನೇ ಬಾಗಿಲು ಕೂಡ ತಾವು ನೋಡ್ತಾ ಇದ್ರಿ, ಎಲ್ಲವೂ ಕೂಡ ಒಂದೇ ಆ ಒಂದು ಚೌಕಟ್ಟಿನಲ್ಲಿ ಅಂದರೆ ಒಂದೇ ಆಕಾರದಲ್ಲಿ ಇದೆ. ಅದರಲ್ಲಿ ಅಳತೆ ಕೂಡ ಒಂದೇ ರೀತಿಯಾಗಿರುತ್ತೆ. ಸೊ ಇದು ಮುಂದೆ ಹೋದರೆ ದೇವರ ರೂಮ್ ಇದೆ. ಆ ದೇವರ ಮ ಅಲ್ಲಿ ಆ ದೇವರನ್ನು ಒಂದು ಸ್ಮರಣೆ ಮಾಡುವಂಥದ್ದು ಅಥವಾ ದಿನನಿತ್ಯ ಅಲ್ಲಿ ದೀಪ ಇಡುವಂಥ ಒಂದು ಕ್ರಮಗಳು ನಡೀತದೆ. ಇದು ದೇವರ ರೂಮ್. ಹೀಗೆ ಇದು ಒಂದು ಗುತ್ತಿನ ಮನೆಯ ಒಂದು ಚಿತ್ರಣ. ಈ ದೇವರ ಮನೆಯಿಂದ ಈ ಕಡೆ ಬಂದರೆ ಅದೇ ರೀತಿಯ ಒಂದು ಬಾಗಿಲಿದೆ. ಆ ಬಾಗಿಲಲ್ಲಿ ಸ್ವಲ್ಪ ಮುಂದ್ಗಡೆ ಬಂದರೆ ಎಲ್ಲವೂ ಕೂಡ ಸುಮಾರು ಹಳೆಯ ಒಂದು ಆ ರೀತಿಯಲ್ಲೇ ಇಲ್ಲಿ ನಿರ್ಮಿಸಲಾಗಿದೆ. ಇದು ಅಂದರೆ ಅಂದರೆ ಇಲ್ಲಿ ಬಡಿಸುವಂಥ ಒಂದು ಕಾರ್ಯ ಕಾರ್ಯಕ್ರಮಗಳು ನಡೆಯುವಂಥದ್ದು, ಏನು ವರ್ಷಂ ಪ್ರತಿ ವರ್ಷಾವಧಿ ಬಡಿಸುವಂಥ ಕಾರ್ಯಕ್ರಮಗಳು ಕೂಡ ಈ ಒಂದು ಕೋಣೆಯಲ್ಲಿ ನಡೆಯುವಂಥದ್ದು. ಹಾಗೆ ಈ ಕೋಣೆಯಿಂದ ನಾವು ನೇರವಾಗಿ ಮತ್ತೊಂದು ಬಾಗಿಲು ಮೂಲಕ ಹೊರಗೆ ಹೋದರೆ ಈ ಬಾಗಿಲಲ್ಲಿ ಬನ್ನಿ. ಈ ಬಾಗಿಲಲ್ಲಿ ಬಂದರೆ ಇದು ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬ ಅಂತ ಇತ್ತು. ಆ ಸಂದರ್ಭದಲ್ಲಿ ಇಲ್ಲಿ ಇಂಥ ಒಂದು ಹಾಲ್ಗಳಲ್ಲಿ ಎಲ್ಲರೂ ಜೊತೆಯಾಗಿ ಕೂತ್ಕೊಂಡು ಊಟ ಮಾಡುವಂಥ ಪದ್ಧತಿ ಇತ್ತು. ಹಾಗೆ ಇದು ಊಟದ ಒಂದು ಕೋಣೆ ಅಂತ ಹೇಳ್ಬೋದು. ತುಂಬ ಉದ್ದನಾಗಿದೆ. ಎರಡು ಸಾಲಲ್ಲಿ ಕೂಡ ಕೂತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆಗೆ ಬೇಕಾದ ರೀತಿಯಲ್ಲಿ ಇದರ ಒಂದು ನಿರ್ಮಾಣ ಆಗಿದೆ. ಸೊ ಹಾಗೆ ಸ್ವಲ್ಪ ಈ ಕಡೆ ಬಂದರೆ ಹಿಂದಿನ ಕಾಲದಲ್ಲಿ ಅಡಿಗೆ ಕೋಣೆ ಯಾವ ರೀತಿಯಾಗಿತ್ತು ಅಂತ ಹೇಳುವಂಥದ್ದನ್ನು ತಾವು ನೋಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಅಡಿಗೆ ಕೋಣೆಗಳು ಭಾಳಷ್ಟು ಆಧುನಿಕತೆಯನ್ನು ಹೊಂದಿದೆ. ಆದರೆ ಹಿಂದಿನ ಕಾಲದ ಈ ಒಂದು ಮನೆಯಲ್ಲಿ ಈ ರೀತಿಯ ಒಂದು ಅಡಿಗೆ ಕೋಣೆ ಇತ್ತು. ಭಾಳಷ್ಟು ನೀರವಾಗಿ, ಅಂದರೆ ಸಾಕಷ್ಟು ಇದರಲ್ಲಿ ಸ್ಥಳಾವಕಾಶ ಇತ್ತು. ಯಾಕೆಂತ ಹೇಳಿದರೆ ಅಂಥ ಒಂದು ಕಾಲದಲ್ಲಿ ಭಾಳಷ್ಟು ಮಂದಿ ಅವಿಭಕ್ತ ಕುಟುಂಬದಲ್ಲಿರುವಾಗ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಾಗಿ ಊಟ ಮಾಡುವಂಥದ್ದು, ಒಟ್ಟಾಗಿ ಅಡಿಗೆ ಮಾಡುವಂಥದ್ದು ಆ ಪದ್ಧತಿ ಆ ಬೇಸಾಯದ ಸಂದರ್ಭದಲ್ಲಿತ್ತು. ಬೇಸಾಯ ಇರುವಂಥ ಪದ್ಧತಿ ಆ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದೇ ಅಡಿಗೆ ಮಾಡಿ ಒಂದೇ ಮನೆಯಲ್ಲಿ ಒಟ್ಟಾಗಿ ಬಡಿಸುವಂಥ ಒಂದು ರೂಢಿಯನ್ನು ಕೂಡ ಆ ಸಂದರ್ಭದಲ್ಲಿ ಹಿರಿಯರು ಮಾಡಿಕೊಂಡು ಬರ್ತಾಯಿದ್ರು. ಆ ಎಲ್ಲವೂ ಕೂಡ ಇವತ್ತು ಈ ಮನೆಯಲ್ಲಿ ನಮಗೆ ನಮಗೆ ಕಾಣಸಿಗ್ತಾ ಇದೆ. ಆಧುನಿಕತೆಯ ಸ್ಪರ್ಶತೆಗೆ ಸ್ವಲ್ಪ ಈಗ ಬದಲಾಗ್ತಾ ಇರುವಂಥ ಈ ಒಂದು ಕಾಲದಲ್ಲಿ ಈ ರೀತಿಯಾಗಿ ಇಂತಹ ಮನೆಗಳು ನಮಗೆ ಕಾಣಸಿಗುವುದು ಬಹಳಷ್ಟು ಅಪರೂಪ. ಇದು ಮೊರಂಗಲ್ಲು ಗುತ್ತಿನ ಮನೆ, ಮೊರಂಗಲ್ಲು ಕುಟುಂಬದ ಒಂದು ಗುತ್ತಿನ ಮನೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಅಡುಗೆ ಕೋಣೆಯಿಂದ ನಾವು ನೇರವಾಗಿ ಈಗ ಏನು ಎದುರಿನ ಚಾವಡಿ ಅಂತ ಹೇಳ್ತೇವೆ. ಇದೊಂದು ಚಾವಡಿ. ಈ ಚಾವಡಿಯಲ್ಲಿ ಹಿಂದಿನ ಕಾಲದಲ್ಲಿ ಇಲ್ಲಿಯ ಗುರಿಕಾರರು ಅಂತ ಹೇಳ್ತೇವೆ ನಾವು, ಈ ಮನೆಯ ಯಜಮಾನರು ಇಲ್ಲಿ ಕುಳಿತುಕೊಳ್ಳುವಂಥದ್ದು, ಹಾಗೆಯೇ ಮನೆಯ ಕುಟುಂಬಸ್ಥರಲ್ಲೂ ಸೇರಿಕೊಂಡು ಇಲ್ಲಿ ಕುಳಿತುಕೊಂಡು ಏನಾದರೂ ಹರಟೆ ಮಾಡುವಂಥದ್ದು ಅಥವಾ ಏನಾದರೂ ಪಂಚಾಯತಿಗೆ ಮಾಡಲಿಕ್ಕಿದ್ರು ಕೂಡ ಇಲ್ಲಿ ಈ ಒಂದು ಹಾಲನ್ನು ಬಳಸ್ತಾ ಇದ್ರು. ಇದು ಈಗಿನ ಆಧುನಿಕತೆಯಲ್ಲಿ ನಾವು ಹೇಳೋದಿದ್ರೆ ಅದನ್ನು ಹಾಲ್ ಅಂತ ಹೇಳ್ತೇವೆ, ಆ ಟಿ ವಿ ಹಾಲ್ ಅಂತ ಹೇಳ್ತೇವೆ. ಆದರೆ ಇದು ಹಿಂದಿನ ಕಾಲದಲ್ಲಿ ಆ ಒಂದು ಪಂಚಾಯತಿಗೆ ಕಟ್ಟೆಯಾಗಿ, ಅಂದರೆ ಇಲ್ಲಿಯ ಗುರಿಕಾರರು, ಈ ಮನೆಯ ಯಜಮಾನರು ಕುಳಿತುಕೊಂಡು ಯಾವುದೇ ರೀತಿಯ ಒಂದು ನ್ಯಾಯವನ್ನು ಅಥವಾ ಒಂದು ಪಂಚಾಯತಿಗೆಯನ್ನು ಮಾಡೋದಿದ್ರು ಕೂಡ ಇಲ್ಲಿ ಮಾಡ್ತಾಯಿದ್ರು. ಈ ರೀತಿಯಾಗಿ ಒಂದು ಮನೆಯನ್ನು ಆ ಕಾಲದಲ್ಲಿ ನಿರ್ಮಿಸಿದ್ದಾರೆ. ನಾವು ಅದನ್ನು ಈಗ ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ಯಾವುದೇ ರೀತಿಯ ಯಂತ್ರೋಪಕರಣವೂ ಇಲ್ಲದೆ ಎಲ್ಲವೂ ಕೂಡ ಮ್ಯಾನುವಲ್ ಆಗಿ ಮಾಡಿರುವಂಥದ್ದು. ತಾವು ನೋಡ್ತಿರುವಂಥ ಈ ಗೋಡೆಗಳು ಕೂಡ ಹಾಗೆ ಮಣ್ಣಿನ ಗೋಡೆಗಳು ಎಲ್ಲವೂ ಕೂಡ ಮಣ್ಣಿನಿಂದ ಮರದಿಂದ ನಿರ್ಮಿತವಾಗಿದೆ. ಆ ಮುಳಿಹುಲ್ಲಿನ ಮೇಲ್ಛಾವಣಿ ಇತ್ತು. ಕ್ರಮೇಣ ಅದನ್ನು ಸ್ವಲ್ಪ ವರ್ಷಗಳ ನಂತರ ಬದಲಾವಣೆ ಮಾಡಿ ಅದಕ್ಕೆ ಹಂಚನ್ನು ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾತ್ರ ಬದಲಾವಣೆ ಮಾಡಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇಲ್ಲಿನ ಒಂದು ಆ ದೈವಸ್ಥಾನದ ಒಂದು ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ಈ ಮನೆಯನ್ನು ಸ್ವಲ್ಪ ನವೀಕರಣ ಕೂಡ ಗೊಳಿಸಿದ್ದಾರೆ. ಅಥವಾ ನೋಡ್ತಾ ಇದ್ರಿ, ಇದೆಲ್ಲವೂ ಕೂಡ ಹಳೆಯ ಕಾಲದ ಸಂಪ್ರದಾಯದ ಪ್ರಕಾರವೇ ಇಲ್ಲಿ ನಡೀತಾ ಇದೆ. ಹಾಗೆ ಮುಂದೆ ಬಂದರೆ ಇದೊಂದು ಕೊಠಡಿ ಇದೆ. ಇದು ಕಲ್ಲುರ್ಟಿ ದೈವ. ಅಂದರೆ ನಮ್ಮ ತುಳುನಾಡಿನ ದೈವಾರಾಧನೆಯಲ್ಲಿ ಕಲ್ಲುರ್ಟಿ ಅನ್ನುವಂಥ ಒಂದು ದೈವಕ್ಕೆ ಬಹಳಷ್ಟು ಪ್ರಾಶಸ್ತ್ಯ ಇದೆ, ಅಷ್ಟೇ ಕಾರಣಿಕ ಕೂಡ ಇದೆ. ಪ್ರತಿ ಮನೆಗಳಲ್ಲಿ ಕೂಡ ಆರಾಧನೆ ಮಾಡುವಂಥ ದೈವವಾಗಿ ನಮಗೆಲ್ಲರಿಗೂ ಗೋಚರಿಸಿರುವಂಥದ್ದು ಕಲ್ಲುರ್ಟಿ ಅನ್ನುವಂಥ ಒಂದು ದೈವ. ಆ ಕಲ್ಲುರ್ಟಿ ದೈವದ ಆರಾಧನೆಯನ್ನು ಈ ಮನೆಯೊಳಗೆ ಇಟ್ಕೊಂಡು ಮಾಡ್ತಾರೆ. ಬಾಕಿ ಉಳಿದಂಥ ಇದಕ್ಕೆ ಸಂಬಂಧಪಟ್ಟಂಥ ಈ ಕುಟುಂಬದ ಎಲ್ಲ ಸಂಬಂಧಪಟ್ಟಂಥ ದೈವಗಳನ್ನು ಪಕ್ಕದಲ್ಲಿ ದೈವಸ್ಥಾನ ಇದೆ, ಆ ದೈವಸ್ಥಾನದಲ್ಲಿ ನೆಲೆ ನಿಲ್ಲುವಂತೆ ಅಲ್ಲಿ ಒಂದು ಪ್ರತಿಷ್ಠಾಪನೆಯನ್ನು ಕೂಡ ಮಾಡಲಾಗಿದೆ. ಮುಂದೆ ಇದು ಈ ಮನೆಯ ಒಂದು ಕೆಳ ಅಂತಸ್ತಿನ ಒಂದು ವ್ಯವಸ್ಥೆಯನ್ನು ನಾವು ನೋಡಿದ್ದೇವೆ. ಮುಂದೆ ಎದುರುಗಡೆ ಮೇಲ್ಗಡೆ ಅಂದರೆ ಒಂದು ಫ್ಲೋರ್ ಅಂತ ಹೇಳ್ತೇವೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಂಗ್ಲೀಷ್ ಭಾಷೆಯಲ್ಲಿ ಹೇಳೋದಿದ್ರೆ ಫ್ಲೋರ್, ಮಹಡಿ. ಈಗ ಮಹಡಿಯ ಮೇಲೆ ಹೋಗುವಂಥದ್ದು. ಈ ಮಹಡಿಗೆ ಮಹಡಿಗೆ ಬೇಕಾದಂಥ ಮೆಟ್ಟಿಲನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಮಣ್ಣಿನಿಂದಲೇ ಮಾಡಿರುವಂಥದ್ದು. ಆ ಒಬ್ಬ ಒಬ್ಬ ವ್ಯಕ್ತಿಗೆ ಮಾತ್ರ ಇದರಲ್ಲಿ ಪಾಸಾಗುವಂಥ ವ್ಯವಸ್ಥೆ. ಯತೀಶ್ರವರೇ, ಮೇಲ್ಗಡೆ ಹೋಗೋಣ ಬನ್ನಿ. ಮೇಲಿನ ಅಂದರೆ ಮಹಡಿಗೆ ಹತ್ತಿಕೊಂಡು ಬರ್ತಾ ಇದ್ದಾನೆ. ಅಂದರೆ ಮೆಟ್ಟಿಲುಗಳು, ಈ ಮೆಟ್ಟಿಲುಗಳು ಎಲ್ಲವೂ ಕೂಡ ಮಣ್ಣಿನಿಂದಲೇ ಮಾಡಿರುವಂಥ ಮೆಟ್ಟಿಲುಗಳು ಕೂಡ ಹಿಂದಿನ ಕಾಲದಲ್ಲಿ ಭಾಳಷ್ಟು ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡಲಾಗಿದೆ. ಹಾಗೆ ಆ ಒಂದು ಕಾಲದ ಕಿಟಿಕಿಗಳು ಕೂಡ, ಈ ಕಿಟಿಕಿಯಲ್ಲಿ ನಿಂತು ನಮಗೆಲ್ಲವನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇದು ಮೇಲ್ಛಾವಣಿಯ ಒಂದು ದೃಶ್ಯ. ಈ ಮೇಲ್ಛಾವಣಿಯಲ್ಲಿ ಯಾವ ರೀತಿಯಾಗಿ ನಿರ್ಮಾಣ ಮಾಡಲಾಗಿದೆ. ಸೊ ಇದು ಕೋಣೆ ಇದೆ, ಎರಡು ಮೂರು ಕೋಣೆಗಳು ಇದರ ಒಳಗಡೆ ಕೂಡ ಇದೆ. ಸೊ ಇದರಲ್ಲಿ ದೈವದ ಆಭರಣಗಳು ಅಥವಾ ದೈವಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಈ ಕೋಣೆಗಳಲ್ಲಿ ಭದ್ರವಾಗಿ ಇಡಲಾಗುತ್ತೆ. ಅದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಕೃಷಿ ಬೆಳೆ, ಆ ಸಂದರ್ಭದಲ್ಲಿ ಕೃಷಿ ಬೆಳೆಗಳನ್ನು ಕೂಡ ಒಂದು ಅದನ್ನು ಕಾಪಾಡಿಕೊಳ್ಳಿಕ್ಕಾಗಿ ಈ ರೀತಿಯ ಒಂದು ಮೇಲ್ಗಡೆ ಅಟ್ಟ ಮಾಡಿರ್ತಾರೆ, ಮರದ ಹಲಗೆಯನ್ನು ಹಾಸಿಕೊಂಡು. ಈ ಅಟ್ಟದ ಮೇಲ್ಗಡೆ ಇಲ್ಲಿ ಕೂಡ ಸ್ಟೆಪ್ ಇದೆ. ಈ ಸ್ಟೆಪ್ಪಲ್ಲಿ ಮೇಲೆ ಹೋದರೆ ಅಲ್ಲಿ ನಮ್ಮ ಕೃಷಿ ಬೆಳೆಗಳನ್ನು ಕೂಡ ಶೇಖರಣೆ ಮಾಡಲಿಕ್ಕೆ, ಅಂದರೆ ಎಷ್ಟು ಜೋರಾಗಿ ಮಳೆ ಬಂದರೂ ಅಥವಾ ಎಷ್ಟೇ ರೀತಿಯ ಒಂದು ತಂಪಾದರೂ ಕೂಡ ಆ ಕೃಷಿ ಬೆಳೆಗಳು, ಅಡಿಕೆ ಇರ್ಬೋದು ಅಥವಾ ತೆಂಗು ಇನ್ನಿತರ ಕೃಷಿ ಬೆಳೆಗಳನ್ನು ಉಳಿಸಿಕೊಳ್ಳಿಕ್ಕೋಸ್ಕರ ಆ ರೀತಿಯ ಒಂದು ಬೆಚ್ಚನೆ ಒಂದು ಅಟ್ಟದ ನಿರ್ಮಾಣ ಕೂಡ ಇಲ್ಲಿ ಮೊದಲೇ ಮಾಡಿಕೊಂಡಿದ್ದಾರೆ. ಈ ರೀತಿಯ ವ್ಯವಸ್ಥೆಗಳು ಮತ್ತು ಇಲ್ಲಿರುವಂಥ ಕಿಟಕಿ, ಇದೆಲ್ಲವೂ ಕೂಡ ಈ ಒಂದು ವ್ಯವಸ್ಥೆಯನ್ನು ಅಂದಿನ ಕಾಲದಲ್ಲಿ ಹಿರಿಯರು ಮಾಡಿರುವಂಥದ್ದು. ಈಗ ನಮಗೆ ಊಹಿಸಲಿಕ್ಕೂ ಕಷ್ಟ, ಯಾಕೆಂತ ಹೇಳಿದರೆ ಎಲ್ಲವನ್ನು ಕೂಡ ಮನುಷ್ಯನ ಒಂದು ಮ್ಯಾನ್ಯುವಲ್ ವರ್ಕಿನಿಂದಲೇ ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ರೀತಿಯ ಆ ಸಂದರ್ಭದಲ್ಲಿ ಯಂತ್ರಗಳನ್ನು ಬಳಸದೆ ಮಾಡಿರುವಂಥ ಒಂದು ಮನೆಯ ನಿರ್ಮಾಣ, ಇತಿಹಾಸವಿರುವಂಥ ನಿರ್ಮಾಣ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.